ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬಂದಿರೋದು aaram aravinda Swamy ಮೂವಿಗೆ. ಇವಾಗ ಇನ್ನೂ ಮೂವಿ ಸ್ಟಾರ್ಟ್ ಆಗಿಲ್ಲ, ಸೊ ಒಳಗೋಗಿ ಮೂವಿನ ರಿವ್ಯೂ ಮಾಡಬೇಕು. ನೋಡೋಣ. ನಮ್ಮ kannada movie ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಹೆಂಗಿದೆಯೋ ಬಿಡ್ತೀಯೋ ಅದು ಸೆಕೆಂಡು, ಫಸ್ಟ್ ನೀವು ಹೋಗಿ ಮೂವಿನ ನೋಡ್ಬೇಕು ನಮ್ಮ kannada movie. ಯಾಕಂದರೆ ನಮ್ಮ ಸೈಡು kannada movie ತುಂಬ ಕಷ್ಟ ಆಗ್ಬಿಟ್ಟೈತೆ. ಈ ಆರಾಮ್ ಅರವಿಂದ ಸ್ವಾಮಿ ಬರೀ ಐನಾಕ್ಸಲ್ಲಿ ಒಂದೇ ಒಂದು ಶೋ ಕೊಟ್ಟಿದ್ದಾನೆ, ಇನ್ನೆಲ್ಲೂ ಕೊಟ್ಟಿಲ್ಲ ನಮ್ಮ ಸೈಡು. ಇವಾಗ ಇಂಟರ್ವಲ್ ಬಂದಿದ್ದೀವಿ. ವಿಚಾರ ಏನಂದರೆ ಇಂಟರ್ವಲ್ ಗಂಟ ಮೂವಿ ಮಾತ್ರ ಸಖತ್ತಾಗಿದೆ, ಎರಡನೇ ಮಾತೇ ಇಲ್ಲ ಮೂವಿ ಬಗ್ಗೆ. ಹೆವಿ ಫನ್ನು, ಹೆವಿ ನಗ್ದು ನಗ್ದು ಜಾಸ್ತಿ ಹೊಟ್ಟೆ ನೋವು ಬಂದ್ಬಿಡುತ್ತೆ, ಅಷ್ಟು ಸಖತ್ತಾಗಿದೆ ಇಂಟರ್ವಲ್ ಗಂಟ. ಒಂದು ಟ್ವಿಸ್ಟ್ ಇಕ್ಕಿದ್ದಾರೆ, ಆ ಟ್ವಿಸ್ಟ್ ಏನು ಅಂದ್ಬಿಟ್ಟು ಇಂಟರ್ವಲ್ ಆದಮೇಲೆ ಹೇಳ್ತೀನಿ, ಯಾಕಂದರೆ ಇಂಟರ್ವಲಲ್ಲಿ ಅದೇ ಇಂಟರ್ವಲ್ಲೇ ಆ ಟ್ವಿಸ್ಟು. ಸೊ ಇಲ್ಲಿ ಗಂಟ ಮಸ್ತಾಗಿದೆ ಮೂವಿ. ಬಂದೆ ಮೂವಿ ಮುಗಿಸ್ಕೊಂಡು ನಾನು ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ movie review. ಏನು movie review ಅಂದರೆ ಫಸ್ಟ್ ಹಾಫ್ ಅಂತೂ ಸಖತ್ ನಗ್ತೀವಿ, ಹೆವಿ ಫನ್ ಇರುತ್ತೆ, ಹೆವಿ ಕಾಮಿಡಿ ಇರುತ್ತೆ, ನಗ್ದು ನಗ್ದು ಸಾಕಾಗುತ್ತೆ. ಬಟ್ ಸೆಕೆಂಡ್ ಹಾಫು ಅದಕ್ಕೆ ಡೆಡ್ ಆಪೋಸಿಟು, ಫುಲ್ ಎಮೋಷ್ನಲ್ ಸೀನ್ಗಳೇ, ಫುಲ್ ಎಮೋಷ್ನಲ್ ಸೀನು, ಒಂದು ಟ್ವಿಸ್ಟು, ಆ ಟ್ವಿಸ್ಟಿಂದ ಬರೀ ಎಮೋಷ್ನಲ್ ಸೀನೇ. ಸೊ ಮೂವಿ ಮಾತ್ರ ಖಂಡಿತವಾಗ್ಲೂ ಹೋಗಿ ನೋಡಿ, ಚೆನ್ನಾಗಿದೆ. ಇಗ್ನೋರ್ ಮಾತ್ರ ಮಾಡಬೇಡಿ, ಚೆನ್ನಾಗಿದೆ ಮೂವಿ, ಎರಡನೇ ಮಾತೇ ಇಲ್ಲ, ಮೂವಿ ಮಾತ್ರ ಚೆನ್ನಾಗಿದೆ.